ಹಾ, ನಾವು ಭೂಮಿ ಕೊಟ್ಟವ್ರಿ, ಹಂಗೆ ಕೇಳಕ್ ಬಂದ್ ಭಿಕ್ಷೆ ಬೇಡ ರೈತಲ್ಲ, ತಿಳ್ಕೊರಿ ನೀವು.
ಅಲ್ಲ, ಸಂತ್ರಸ್ತರ ಬೇಡಿಕೆ ಅದಾವ, ಮತ್ತೆ ಸರ್ಕಾರ ನೀರಾವರಿ ಮಂತ್ರಿ ಅಂದ್ಮೇಲೆ ಡ್ಯಾಮ್
ಮಾನ ಮರ್ಯಾದಿಲ್ಲ. ಅವ್ರ ಅವ್ರು ಕಟ್ಟಿರ್ತಾರ, ಇಲ್ಲಿ ನಡೆದಿಲ್ಲ ಗದ್ದ, ಇಲ್ಲೇ ನಡೆದಿದ್ದು, ಇಲ್ಲೇ ಹರಾಮ್ ಗೋರ್ ಆಗುದು ಇಲ್ಲೇ. ಅವ್ರು ಬೆಟ್ಟಾಕರ ಬರ್ರಪ್ಪ ಮನೆ ಕೊಡ್ತೇವೆ ತೋರಂತಾರ.
ಅಧಿಕಾರಿಗಳು ಅಧಿಕಾರಿಗಳಿಗೆ ನಾವು ಭೇಟಿ ಸಮಸ್ಯೆ ಪರಿಹಾರ ಆಗಲ್ಲ.
ಹಾ, ಏನ್ ನಮ್ಮ ಏನ್ ಹನ್ನೆರಡು ವರ್ಷ ಆತು, ಮೂರ್ ಮಂದಿ ಸತ್ತಾರ. ಅವ್ರು ತಗೊಂತ ಇದ್ದೇವ ನಮ್ಮ ಹೊಲ ಮುಂಗಡೆ ಮಾಡಿದ್ದ ಬದ್ಮಾಸ್ ಮಕ್ಕಳಿಗೆ. ಹಾ, ಮತ್ತೆ ಈ ನೋಡಿ ನಾಳೆಗ ಈ ಎಮ್ ಡಿನ ಇವ್ರನ್ನ ಒಬ್ಬರು ತಗೋದ ಮುಖ್ಯ ಅವ್ರು ಬರ್ಲ, ಅವ್ರು ಮುಖ್ಯಮಂತ್ರಿ ಸಾಹೇಬ್ರು. ಹಾ, ನಾವು ಹೋಗಿ ಬೇಕಿದ್ದೆ ಭೇಟಿ ಹಾಕೊಂಡು ನೀವು ಯಾಕೆ ಬೇಡಂತ್ರಿ? ನಾವು ಅವ್ನ ಗಲ್ ಹಾಕ್ತೇವ? ಏನಮ್ಮ ಅವನು ಮನುಷ್ಯನ ನಮ್ಗ ಕೇಳಾಕತ್ತೇವ, ಕೇಳಾಕ ತಿಳ್ಕೋರಿ. ಹಾ, ಮ್ಯಾಗ ನೋಡಕತ್ತಾಡ್ರಿ, ನಿಮ್ಮ ಮ್ಯಾಗ ನೋಡ್ತೇವೆ ನಾವು. ಏನ್ರಿ ಏನ್ ಏನ ನಮ್ಮನ್ನ
ಇಲ್ಲೆಲ್ಲ ಆಯ್ತಂದ್ರೆ ಸಂತ್ರಸ್ತರ ಮಕ್ಕಳನ್ನೇ ಹೇಳ್ತಾನೆ, ಕಾಂಟ್ರಾಕ್ಟರ್ ಆಗ್ಯಾರ, ಗುತ್ತಿಗೆದಾರ ಆಗ್ಯಾರ. ಇವತ್ತು ಬರಗಾಲ ಅದ ರಾಜ್ಯದಲ್ಲಿ, ತಿನ್ನಕ್ ಕೂಳಿಲ್ಲ, ಎಷ್ಟೋ ಮಂದಿಗೆ ಉದ್ಯೋಗ ಇಲ್ಲ.
ಯಪ್ಪ ಏ ಯಪ್ಪ ಬರಗಾಲ ಅಲ್ಲ, ಅವ್ರಿಗೂ ಎರಡ್ ಸಾವಿರ ಹಾಕ್ಯಾರ.
ಹಾ.
ಮಾನ ಮರ್ಯಾದೆ ಸುಮ್ಮನೆ ಕುಂದ್ರು.
ಅಲ್ಲ, ಅದ ಹೇಳ್ತೀರ, ಹೇಳ್ತಾರಲ್ಲ.
ಬರೀ ಎರಡ್ ಸಾವಿರ ಒಂದ್ ಚಾಕ್ ಹಾಕ್ಯಾರ, ಚಾಕ.
ಅಲ್ಲ, ಏನಾಗಲ್ಲ, ಬರಗಾಲ ಅದ, ಹೇಳ್ತೀರ.
ಏ ಹೆಣ್ಮಕ್ಳಿಗೆ ಎರಡ್ ಸಾವಿರ ದೋಸೆ ತಿನ್ನಕ, ನಮಗೆ ಎರಡ್ ಸಾವಿರ ಚಾ ಕೊಡಕ.
ಅಲ್ಲಿ ಮಾತಾಡಕ್ ನೀವು ಸುಮ್ಮಿರ್ಬೇಕು. ನಾವ್ ಮಾತಾಡ ಏನಂತ ಹೇಳ್ರಿ.
ಅವ್ರು ಅನ್ನ ಕೊಡ್ತಾರ, ನಾವು ನಾವು ರೈತ ಅನ್ನ ಕೊಟ್ಟಿಲ್ಲ ನಿಮಗ, ಅವ್ರ ಅವ್ರ ಅವರ ಕೊಡ್ತಾರ ನಿಮಗ.
ಇಲ್ಲ, ವಿಷಯ ಅಲ್ಲ ಹೇಳೈತಂದ್ರ ನಾವು ಮೀಟಿಂಗ್ ಹಾಕೊಂಡ್ರೆ ಏನಾಗಲ್ಲ.
ಅವರು ಬಂದು ಹೇಳಿದಾರೆ.
ಅಧಿಕಾರಿಗಳು ಚರ್ಚೆ ಆಗ್ಬೇಕಲ್ಲ ನಿಮ್ಮ ವಿಷಯ.
ಈಗ ನೋಡ್ರಿ,
ಮತ್ ಹಂಗ ಏನ್
ಅಧಿಕಾರಿಗಳು ಚರ್ಚೆ ಆಗ್ಲಿಕ್ಕೆ ನಾವ್ ಏನ್ ಹೇಳಿರಂದ್ರ ಹೋಗ ಬಂದು ಬಾಗಿಲ್ ಹಾಕೊಡ್ರಿ ನಾವು.
ನೀವು ಹೊಸಕ್ಕೆ ನಂಗೆ ಹೋದ್ರಿ.
ಕೊಡ ನಾನು
ಅಲ್ಲ ಹೇಳ್ರಿ, ನೀವು ಹೋಗ್ರಿ, ವಿಷಯ ಕೊಡ್ರಿ ನೀವು. ಇಲ್ಲ ಒಳ ಬಿಡ್ರಿ ನಮಗ, ಇಲ್ಲ ನಮಗ ಒಳ ಬಿಡ್ರಿ, ನಾವು
ಅವ್ರು ಬರ್ಲಿಲ್ಲ ಅಂದ್ರೆ ಹೆಂಗ್
ಎರಡ್ರಾಗ ಒಂದ್ ಮಾಡ್ರಿ ನೀವು.
ಹೋಗ್ತೀವಿ, ಒಳ ಬಿಡ್ರಿ ನಮಗ ಸರ್, ಬಿಡ್ರಿ, ನಾ ಅಲ್ಲೇ ಬಿಟ್ಟಿರ್ತೀವಿ.
ಬರ್ಲಿಲ್ಲ ಅಂದ್ರೆ ಹೆಂಗ್ರಿ?
ಅಲ್ಲ, ನಾವು ಹೇಳಿದ ಅರ್ಥ ಆಗಂಗಿಲ್ಲ.
ಬರ್ಲಿಲ್ಲ ಅಂದ್ರೆ ಹೆಂಗ್ ಹೇಳ್ರಿ ನೀವೇ ಹೇಳ್ರಿ.
ನೀವು ಹೋದ್ಮೇಲೆ ನಮಗೆ ದಾರಿ ತಪ್ಪಿಸ್ಬೇಡ್ರಿ, ನೀವು ದಾರಿ ತಪ್ಪಿಸ್ಬೇಡ್ರಿ.
ಆ ಕಡೆ ಹೋದ್ರಿ.
ನಾ ಹೇಳೋದು ಅರ್ಥ ತಿಳ್ಕೊರಿ ನೀವು. ಅಧಿಕಾರಿಗಳು ಹೋದ್ಮೇಲೆ ಸಮಸ್ಯೆ ಆಗದ. ಮಾತಾಡ್ರಿ, ಇಲ್ಲ ನಮ್ಗೆ ಒಳಗೆ ಬಿಡ್ರಿ, ನಾವು ಮಾತಾಡ್ಲಿ ಹಾಗಾದ್ರೆ ಮಾಡಿ.
ಈಗ ನೋಡ್ರಿ,
ಅಲ್ಲ ಮತ್ತೆ ನೀವು ಈಗ ಹೋದ್ಮೇಲೆ ನಾವೇನ್ ಹೇಳಕ್ ಬಂದ್ವಿ, ಹೇಳಕ್ ಬಂದ್ವಿ.
ನೀವು ಹೋಗಿ ಹಾ,
ಈಗ ನಾವು ಈಗ ನೋಡ್ರಿ, ಅಧಿಕಾರಿಗಳಿಂದ ಮಾತಾಡಕ ನಮ್ಗೆ ಅವಕಾಶ ಅದ.
ನಾವು ಹೋಗಲ್ಲ,
ಹೋಗುದಾಗುದಿಲ್ಲ.
ನಾವು ಹೋಗಲ್ಲ.
ನೀವು ಏನಾಗ
ಮಾತು ಕೊಟ್ಟ ಹೋಗ್ಕಂಡ್ ರೈತ ಹಂಗ ಹೋಗಲ್ಲ.
ಹೋಗಿ ಹೇಳ್ರಿ ನೀವು, ಹೇಳಿ ಬರ್ರಿ ಹೋರಿ. ಆದ್ರೆ ಹೋಗಿ ಹೇಳ್ರಿ. ನಾವು
ಮತ್ತೆ ನೀವು ಏನ್ ಮಾಡ್ತೀರಿ ನೀವು ಅರ್ಥ?
ಹಾ, ಮಾತು ಕೊಟ್ಟಿನ ಹೋಗಣ, ಹಂಗ
ನಾವು ಹೋಗಂಗಿಲ್ಲ,
ಈಗ
ಹೋಗಿದ ಹೋಗಲ್ಲ.
ನಿಂದಿರ್ತೇವೆ ಇಲ್ಲೇ.
ಈಗ ನಾವೇನಂತೀವಿ, ನೀವು ಈಗ ಸರಿ, ನೀವು ಹಿಂದ್ರಿ, ನೀವು ನೀವು ಸ್ವಲ್ಪ ಸೈಡ್ ಸರಿ, ನಮ್ಗೆ ಮಾತಾಡಕ್ ಆಗಲ್ಲ. ನೀವು ಇದ್ರ ಮಾಡ್ರಿ, ನಮ್ಗೆ ಬಿಡ್ರಿ ಈಗ ನಾ
ಈಗ ಏನಂದ್ರೆ ಬರ್ತೀನಿ
ಎರಡ್ರಾಗ ಒಂದ್ ಮಾಡ್ಬೇಕಲ್ರಿ, ಭೇಟಿ ಮಾಡಿಸ್ಬೇಕು, ಹೊರಗೆ ಹೋಗ್ಬಿಡ್ಬೇಕು.
ಬರ್ತೀನಿ ಅಂದಾರಿಲ್ರಿ. ಅವ್ರು ಬರ್ಲಿಲ್ಲ ಅಂದ್ರೆ ನಾಳೆ ಮತ್ತೆ
ಏ ಮೀಟಿಂಗ್ ಮುಗಿದ್ರೆ ನಾವು ಬಂದ್ರು ಎದಕ್ ಬಂದ್ರು?
ನಾವು ತೊಂದ್ರೆ ಮಾಡೋರ, ನಾವು ತೊಂದ್ರೆ ಮಾಡೋರ. ನಾಳೆ ಮುಂದೆ ನಮಗ ನಿಮ್ಮ ಹೋಳಿ ಹುಣ್ಣ ಆಗುದ ಆಗುದ.
ಇಲ್ಲಿ ಇಲ್ಲಿ ಶೇರ್ದವ್ರು ಯಾರಿಗೆ ಬೆಲೆ ಇಲ್ಲ ಅಂದಂಗ ಆಯ್ತಲ್ಲ.
ಇಲ್ಲ ಇಲ್ಲ ಇಲ್ರಿ, ಯಾರಿಗೆ ಬೆಲೆ ಇಲ್ಲ, ಅವ್ರಿಗೆ ಬೆಲೆ.
ಸರ ಬಂದೋಬಸ್ತ್ ಅಲ್ರಿ, ರಕ್ಷಣಾ ಕೊಟ್ಟಿರಲಿಲ್ಲ ನೀವು. ನಿಮ್ ನಿಮ್ ಮಾತಿಗೆ ಗೌರವ ಕೊಟ್ಟಿವಲ್ಲ ನಾವು.
ನಾವ್ ಏನ್ ಮಾಡ್ತೀವಿ ಹೇಳ್ರಿ, ನಮ್ಮ ಸಮಸ್ಯೆಗಳು ಕೇಳಕ್ ಹೋಗೋದು.
ತಡ್ರಿ, ನಾನ್ ನಿಮ್ಮ ಮಾತಿಗೆ ಗೌರವ ಕೊಟ್ಟು ನಿಂತೀವಿಲ್ಲ ಇಲ್ಲಿ.
ಮೂರ್ ಗಂಟೆಯಿಂದ ನಿಂತೇವೇನ್ರಿ?
ಮತ್ತೆ ನೀವು ಅದನ್ನ ಹೇಳ್ತಿರಲ್ಲ, ನೀವು ರಕ್ಷಣಾ ಕೊಟ್ಟಿರಲ್ಲ, ನಾವು ಒಪ್ಕೋತೀವಿ.
ತಡ್ರಿ, ಎಲ್ಲರೂ ತಡ್ರಿ.
ನೀವು ಅದನ್ನ ಮಾಡ್ಬೇಕಲ್ಲ ಈಗ.
ಮಾನ ಮರ್ಯಾದೆ ಇಲ್ರಿ ರೈತರಿಗ.